ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗಣೇಶ್ ಜಾಗ್ವಾರ್. ಸ್ನೇಹಿತರೆ, ಮಂಡ್ಯದಲ್ಲಿ ರಾಜಕೀಯ ಚದುರಂಗ ಆಟ ಸ್ಟಾರ್ಟ್ ಆಗಿದೆ. ಅದರಲ್ಲಿ ಮೂರು ವಿಧವಾದ ಆರೋಪ ಮಾಡಿದ್ರು. ಮೊದಲನೇದಾಗಿ ಕುಮಾರಣ್ಣನವರು ಹೆಣ್ಮಕ್ಳ ಬಗ್ಗೆ ಏನು ಅಂದ್ರು ಅಂತ ತುಮಕೂರಲ್ಲಿ. ಸೊ ಆ ವಿಚಾರದಲ್ಲಿ ಅವರು ಕ್ಲಾರಿಟಿ ಕೊಟ್ಟಾಯ್ತು, ಅವ್ರಿಗೆ ಅಲ್ಲಿ ಫ್ಲಾಪ್ ಆಯ್ತು ಪ್ಲಾನ್. ಎರಡನೇದಾಗಿ ವಲಸಿಗ ಅಂತ, ಆ ವಿಚಾರಕ್ಕೂ ಕ್ಲಾರಿಟಿ ಕೊಟ್ಟಾಯ್ತು, ಅವರ ಪ್ಲಾನ್ ಫ್ಲಾಪ್ ಆಯ್ತು. ಈಗ ಮೂರನೇದಾಗಿ ಕಾಂಗ್ರೆಸ್ ಅವರು ಇಟ್ಕೊಂಡಿರೋದು, ಕುಮಾರಣ್ಣ 8,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಾಗ ಹೋದ್ಸಲಿ, ಎಷ್ಟು ಕೊಟ್ರು, ಏನು ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿಮ್ಗೆಲ್ಲ ಕ್ಲಾರಿಟಿ ಕೊಡ್ಬೇಕು. ಯಾಕಂದ್ರೆ ಹೋದ್ಸಲಿ ಜೆಡಿಎಸ್ ನ ಗೊತ್ತಿಲ್ಲದೆ ಸೋಲ್ಸಿದೀವಿ, ಆದ್ರೆ ಈ ಸಲ ಗೊತ್ತಿದ್ದು ಸೋಲ್ಸಿದ್ರೆ ನಮ್ಮಂತ ದಡ್ರು ಇನ್ನೊಬ್ರು ಇಲ್ಲ ಅಂತ. ಸೊ ಅದಕ್ಕೆ ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್ ಜೊತೆಗೆ ವಿತ್ ಡಾಕ್ಯುಮೆಂಟಲ್ ಪ್ರೂಫ್ ಇರೋ ಅಂತದ್ದು, ಅದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ನೋಡಿ, ನಿಮ್ಗೆ ಲೆಕ್ಕಾಚಾರ ಕೊಡ್ತೀನಿ. ಬರೀ ಒಂದು ವರ್ಷದ 2018-19 ಕಾಲಾವಧಿಯಲ್ಲಿ ಜೆಡಿಎಸ್ ಏನ್ ಮಾಡಿತ್ತು ಮಂಡ್ಯಕ್ಕೆ ಅಂತ. ಕಾವೇರಿ ನಿಗಮ ಮಂಡಳಿಗೆ 1,108 ಕೋಟಿ 77 ಲಕ್ಷದ 70,000 ರೂಪಾಯಿ ಕೊಟ್ಟಿತ್ತು. ಇದನ್ನ ಅವರು ನಿಮ್ಗೆ ಹೇಳಲ್ಲ. ಲೋಕೋಪಯೋಗಿ ಇಲಾಖೆಗೆ 435, ಅಂದ್ರೆ ನಿಮ್ಗೆ 400 ಕೋಟಿ 35 ಲಕ್ಷ ಮತ್ತು 33,000 ಚಿಲ್ಲರೆ ಅಮೌಂಟ್ ಅಂತ ಹೇಳ್ಕೊಳ್ಳಿ, ರೌಂಡ್ ಫಿಗರ್ಗೋಸ್ಕರ ಹೇಳ್ತೀನಿ, ಕೊಟ್ಟಿತ್ತು. ಇನ್ನ ಸಮಾಜ ಕಲ್ಯಾಣ, ನಗರಸಭೆ, ಪುರಸಭೆ, ತಾಲೂಕು, ಜಿಲ್ಲಾ ಪಂಚಾಯಿತಿಗಳಿಗೆ ಮತ್ತು ಇತ್ಯಾದಿ ಇಲಾಖೆಗಳಿಗೆ 198 ಕೋಟಿ ಕೊಟ್ಟಿದೆ ಅಂತ ಬಂದಿದೆ ಡಾಕ್ಯುಮೆಂಟಲ್ ಪ್ರೂಫ್. 200 ಕೋಟಿ ಅಂತ ರೌಂಡ್ ಫಿಗರ್ ಇಟ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ನಿಮ್ಗೆ ಲೆಕ್ಕ ಕೊಡಕ್ಕೆ. ಇದೆಲ್ಲ ಸೇರಿಸಿ 1,700 ಕೋಟಿ ಆಯ್ತು. ಸೊ ಈ 1,700 ಕೋಟಿ ನಿಮ್ಗೆ ಸೊನ್ನೆ ಸೊನ್ನೆ ಹಾಕೊಂಡು ಹೋಗ್ತಾ ಅದಕ್ಕೆ 5 ತಿಂಗಳು ನೀವು ಏನು 5 ವರ್ಷ ಕುಮಾರಣ್ಣನ ಸರ್ಕಾರ ಅಥವಾ ನಿಮ್ಗೆ ಆಡಳಿತಾವಧಿಯಲ್ಲಿ ಏನಾದ್ರೂ ಲೋಕಸಭೆಯಲ್ಲಿ ಇನ್ನ ಜೆಡಿಎಸ್ ಇದ್ದಿದ್ರೆ 1,700 ರೂಪಾಯಿ ಅಂತ ಇಟ್ಕೊಳ್ಳೋಣ. 5 ಮಾಡಿದ್ರೆ ಎಷ್ಟಾಯ್ತು? 8,600. ಸೊ ಇದನ್ನ ಕೋಟಿ ಕನ್ವರ್ಟ್ ಮಾಡಿದ್ರೆ 8,600 ಕೋಟಿ. ಕುಮಾರಣ್ಣ ನುಡಿದಂತೆ ನಡೆದಿದ್ದಾರೆ, ಇದು ನುಡಿದಂತೆ ನಡೆಯೋದು ಅಂತ. ಆದ್ರೆ 5 ವರ್ಷ ಕಾಲಾವಧಿ ಕೊಡ್ಲಿಲ್ಲ. ಒಂದು ವರ್ಷ ಈ 2018-19ರಲ್ಲಿ ಮಾತ್ರ ನಿಮ್ಗೆ ಇಷ್ಟು ಕೊಟ್ಟಿದ್ದಾರೆ. ಇದು ಬಿಟ್ಟು ಇನ್ನ ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ನೀವು ಏನು ಇವಾಗ ಕೇಳ್ತಾ ಇದ್ದೀರಾ, ಇದು ಬಿಟ್ಟು ಸಾಲ ಮನ್ನಾ, ಡಿಸಿಸಿ ಬ್ಯಾಂಕ್ಗಳ ಸಾಲ ಮನ್ನಾ ಏನಿದೆ, ಇದರಲ್ಲಿ ಫಲಾನುಭವಿ ಆಗಿರೋದು ಸರಿಸುಮಾರು 1,23,000 ಚಿಲ್ಲರೆ ರೈತರು. ಸೊ ಕುಮಾರಣ್ಣ ಮಂಡ್ಯಕ್ಕೆ ಇಷ್ಟು ಮಾಡಿದ್ದಾರೆ. ಇನ್ನ ಇದ್ರ ಮೇಲೆ ಇಷ್ಟು ಸತ್ಯ ಇದ್ರು ನಾನು ನಿಮ್ಗೆ ವಿತ್ ಪ್ರೂಫ್ ಹಾಕಿರ್ತೀನಿ ಕಮೆಂಟ್ ಬಾಕ್ಸ್ ಅಲ್ಲಿ. ನೀವು ಜೆಡಿಎಸ್ ಸೋಲ್ಸ್ಕೊಂಡ್ರೆ ನಮ್ಮಂತ ದಡ್ರು ಇನ್ನೊಬ್ರಿಲ್ಲ. ಇಷ್ಟ ಹೇಳ್ತಾ ಈ ಗಣೇಶ್ ಜಾಗ್ವರ್ ಮಾಡೋ ನಮಸ್ಕಾರ.